Hi friends, welcome to Sri Life Circle. ನಾವಿವತ್ತು ಈ ವಿಡಿಯೋದಲ್ಲಿ ನಿಮಗೆ ನೋಡಿಸ್ತಿರೋ ದೇವಾಲಯ ಲೋಕರಕ್ಷಕಿ ಜಗನ್ಮಾತೆ ಪಾರ್ವತಿ ದೇವಸ್ಥಾನ. ಸಾಕ್ಷಾತ್ ಅಮ್ಮನೇ ಇಷ್ಟಪಟ್ಟು ಪತಿಯ ರೂಪದಲ್ಲಿ ಇಲ್ಲಿ ನೆಲೆಸಿರೋದು. ಇದರ ಜೊತೆಗೆ ಒಂದು ದಿವ್ಯ ಪವಾಡವೇ ಈ ದೇವಾಲಯದಲ್ಲಿ ನಡೆಯುತ್ತೆ. ನಮ್ಮ ರಾಜ್ಯದಲ್ಲಿ ಎಷ್ಟೋ ಮಹಿಮಾನ್ವಿತ ದೇವಿ ದೇವಸ್ಥಾನಗಳಿವೆ. ಶೃಂಗೇರಿ ಶಾರದಾಂಬೆ, ಹೊರನಾಡು ಅನ್ನಪೂರ್ಣೇಶ್ವರಿ, ಮೈಸೂರು ಚಾಮುಂಡೇಶ್ವರಿ, ಗೊರವನಹಳ್ಳಿ ಲಕ್ಷ್ಮೀದೇವಿ, ಕಟೀಲು ದುರ್ಗಾ ಪರಮೇಶ್ವರಿ, ಹಾಸನ ಹಾಸನಾಂಬೆ, ಮಂಡ್ಯ ನಿಮಿಷಾಂಬ, ಶಿರಸಿ ಮಾರಿಕಾಂಬ, ಹೀಗೆ ಹೇಳುತ್ತಾ ಹೋದರೆ ನೂರಾರು ಅಮ್ಮನವರ ಆಲಯಗಳ ದರ್ಶನ ಮಾಡಬಹುದು. ಎಷ್ಟೋ ಆಲಯಗಳು ನದಿ ಸಮೀಪದಲ್ಲೇ ಇರೋದು ಮತ್ತೊಂದು ವಿಶೇಷ. ಪ್ರತಿ ದೇವಸ್ಥಾನದ ಸ್ಥಳ ಪುರಾಣ ಕೇಳ್ತಿದ್ರೆ ನಮ್ಮಲ್ಲಿರೋ ಭಕ್ತಿಭಾವ ಮತ್ತಷ್ಟು ಹೆಚ್ಚಾಗುತ್ತೆ. ಒಂದು ದೇವಾಲಯ ಅದೇ ಸ್ಥಳದಲ್ಲಿ ನಿರ್ಮಾಣವಾಗಲು ಅದರ ಹಿಂದೆ ದೈವ ಇಚ್ಛೆ ಇರುತ್ತೆ. ನಾವು ಯಾವುದೇ ದೇವಸ್ಥಾನ ನೋಡಿದರೂ ಅದರ ಹಿಂದೆ ರೋಚಕ ದೈವ ಕಥೆಗಳು ಇರುತ್ತೆ. ಪುರಾಣಗಳಲ್ಲಿ ದೇವಾಲಯ, ಅಲ್ಲಿ ನೆಲೆಸಿರೋ ದೇವರ ಮಹಿಮೆ ವರ್ಣನೆಯಿಂದ ಕ್ಷೇತ್ರ ಪ್ರಾಮುಖ್ಯತೆ ನಮಗೆ ತಿಳಿಯುತ್ತೆ. ಈಗ ಅಂಥದ್ದೇ ದೇವಿ ಕ್ಷೇತ್ರದ ಬಗ್ಗೆ ತಿಳಿಯೋಣ. ಅಮ್ಮನ ವಿಶೇಷ ದೇವಾಲಯ ಬಗ್ಗೆ ತಿಳಿಯಲು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ಆಲಯ ಮಹತ್ವ ತಿಳಿಯಲು ತಪ್ಪದೇ ಬೆಲ್ ಬಟನ್ ಪ್ರೆಸ್ ಮಾಡಿ. ದುಷ್ಟ ಸಂಹಾರಿಣಿ, ಶಿಷ್ಟ ರಕ್ಷಕಿ, ಆದಿಪರಾಶಕ್ತಿ ಆಲಯಗಳು ಲೆಕ್ಕಕ್ಕಿಲ್ಲದಷ್ಟಿದೆ. ಪ್ರತಿ ಗ್ರಾಮದಲ್ಲೂ ಗ್ರಾಮ ದೇವತೆ ಇರ್ತಾಳೆ, ಪ್ರತಿ ಊರಲ್ಲೂ ಸಪ್ತಮಾತೆಯರು ಇರ್ತಾರೆ. ಹಾಗೆ ಪ್ರತಿ ಪಟ್ಟಣ ನಗರದಲ್ಲೂ ಶಕ್ತಿ ದೇವತೆಗಳ ದೇವಸ್ಥಾನ ನೋಡಬಹುದು. ಪರಾಶಕ್ತಿ ಎಲ್ಲಿ ನೆಲೆಸಿರ್ತಾಳೋ ಅಲ್ಲಿನ ಜನ ನೆಮ್ಮದಿಯಿಂದ ಜೀವನ ನಡೆಸ್ತಿರ್ತಾರೆ. ಶಿವನ ಅರ್ಧಾಂಗಿ ಪಾರ್ವತಿಯ ಮತ್ತೊಂದು ರೂಪವೇ ದುರ್ಗಾ ಪರಮೇಶ್ವರಿ. ಈ ರೂಪದಲ್ಲಿ ತಾಯಿಯ ದೇವಾಲಯಗಳು ಹಲವಿದೆ. ಅದೇ ರೀತಿ ಉಡುಪಿ ಜಿಲ್ಲೆಯ ಕುಂದಾಪುರ ಸಮೀಪದಲ್ಲಿರೋ ಕಮಲಶಿಲೆ ಎಂಬ ಊರಲ್ಲಿ ಮಹಿಮಾನ್ವಿತ ಶಕ್ತಿ ರೂಪಿಣಿ ದುರ್ಗಮ್ಮ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಲಿಂಗ ರೂಪದಲ್ಲಿ ನೆಲೆಸಿ ತನ್ನ ಭಕ್ತರನ್ನು ಕಾಪಾಡುತ್ತಿದ್ದಾಳೆ. ಲಿಂಗದಲ್ಲಿ ಮೂರು ಸ್ವರ್ಣರೇಖೆಗಳಿದ್ದು ಆ ರೇಖೆಗಳು ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಸ್ವರೂಪ. ಮೂವರು ತಾಯಂದಿರು ಐಕ್ಯವಾಗಿ ಈ ಸ್ಥಳದಲ್ಲಿದ್ದಾರೆ ಎಂದು ಹೇಳಲಾಗುತ್ತದೆ. ಹಚ್ಚ ಹಸಿರಿನ ದಟ್ಟಕಾಡು, ಪರಿಶುದ್ಧವಾದ ನದಿ ನೀರು, ಎತ್ತರದ ಪರ್ವತಗಳ ಮಧ್ಯೆ ಕಮಲಶಿಲೆ ಆಲಯವಿದೆ. ತಾಯಿ ಪಾರ್ವತೀದೇವಿ ಕಮಲಶಿಲೆ ಲಿಂಗರೂಪದಲ್ಲಿ ಕಾಣಿಸಲು ಪೌರಾಣಿಕ ಕಥೆಯಿದೆ. ಕೈಲಾಸ ಪರ್ವತದಲ್ಲಿ ಶಿವ ಪಾರ್ವತಿ ಮುಂದೆ ಪಿಂಗಾಳ ಎಂಬ ಸುರದ್ರೂಪಿ ನೃತ್ಯಗಾರ್ತಿ ಅದ್ಭುತವಾಗಿ ನೃತ್ಯ ಮಾಡಿ ಅವರ ಮೆಚ್ಚುಗೆ ಪಡೆಯುತ್ತಿದ್ದಳಂತೆ. ಒಂದು ಬಾರಿ ಪಿಂಗಾಳಲನ್ನು ನೃತ್ಯಕ್ಕೆ ಕರೆದಾಗ ಆಕೆ ಬರಲು ನಿರಾಕರಿಸಿದ್ದಳಂತೆ. ಆಗ ಕೋಪಗೊಂಡ ಪಾರ್ವತೀದೇವಿಯು ಪಿಂಗಾಳಗೆ ಯಾವ ಸೌಂದರ್ಯದ ಅಹಂ ಇದೆಯೋ ಆ ಸೌಂದರ್ಯ ಇಲ್ಲದೆ ಕುರೂಪಿಯಾಗಿ ಕುಬ್ಜೆಯಂತೆ ಭೂಮಿ ಮೇಲೆ ಜೀವಿಸು ಎಂದು ಶಾಪ ಹಾಕಿದರಂತೆ.
ಶಾಪಗ್ರಸ್ತೆಯಾದ ಪಿಂಗಾಳ ಭೂಮಿಯಲ್ಲಿ ಜೀವಿಸಲಾಗದೆ ತನ್ನ ತಪ್ಪಿನ ಅರಿವಾಗಿ ಅಮ್ಮನ ಬಳಿ ಕ್ಷಮೆ ಯಾಚಿಸಿದಳಂತೆ. ಆಗ ಪಾರ್ವತಿ ಮಾತೆ ಅಸುರನ ದುಷ್ಟ ಸಂಹಾರಕ್ಕೆ ಭೂಲೋಕಕ್ಕೆ ಬರುತ್ತೇನೆ, ಆಗ ಸಹ್ಯಾದ್ರಿ ಬೆಟ್ಟದಲ್ಲಿ ಕಮಲಶಿಲೆಯಂತೆ ಲಿಂಗ ರೂಪದಲ್ಲಿ ದರ್ಶನ ನೀಡುತ್ತೇನೆ, ಆಗ ನಿನ್ನನ್ನು ಶಾಪದಿಂದ ವಿಮುಕ್ತಿಗೊಳಿಸುತ್ತೇನೆ ಎಂದು ಹೇಳಿದಾಗ ಪಿಂಗಾಳ ತಾಯಿಯ ಆಜ್ಞೆಯಂತೆ ಸುಪಾರ್ಶ್ವ ಗುಹೆಯಲ್ಲಿ ತಪಸ್ಸು ಮಾಡಿದಳಂತೆ. ಈಕೆಯ ಭಕ್ತಿಗೆ ಮೆಚ್ಚಿದ ಆದಿಶಕ್ತಿ ಕಮಲಶಿಲೆಯಾಗಿ ಲಿಂಗ ರೂಪದಲ್ಲಿ ದರ್ಶನ ನೀಡಿದರಂತೆ. ದರ್ಶನ ನೀಡಿದ ದುರ್ಗಾಮಾತೆ ಪಿಂಗಾಳಗೆ ಸಹ್ಯಾದ್ರಿ ಬೆಟ್ಟದಿಂದ ನದಿಯಾಗಿ ಹರಿದು ಶ್ರೀಕೃಷ್ಣನಿರುವ ಮಥುರಾ ಹೋದರೆ ಅಲ್ಲಿ ಶಾಪ ವಿಮೋಚನೆ ಪಡೆಯುತ್ತೀಯ, ಕುರೂಪತನ ಕುಬ್ಜತನ ದೂರವಾಗಿ ಮೊದಲಿನ ಸೌಂದರ್ಯ ಪಡೆಯುತ್ತೀಯ ಎಂದು ತಾಯಿ ಕರುಣಿಸಿದಳಂತೆ. ಅಮ್ಮನ ವರಕ್ಕೆ ಸಂತೋಷಗೊಂಡ ಪಿಂಗಾಳ ಕುಬ್ಜ ನದಿಯಾಗಿ ಪ್ರತಿ ಶ್ರಾವಣ ಮಾಸ ನಿನ್ನ ಗರ್ಭಗುಡಿಗೆ ಬಂದು ನಿನ್ನ ಪಾದ ತೊಳೆದು ಆಶೀರ್ವಾದ ಪಡೆಯುತ್ತೇನೆ ಎಂದು ಹೇಳಿದಳಂತೆ. ಈ ಮಾತು ಇವತ್ತಿಗೂ ನಾವು ಕಾಣಬಹುದು. ಶ್ರಾವಣ ಮಾಸದಲ್ಲಿ ಶ್ರೀ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಮೊಣಕಾಲು ಎತ್ತರಕ್ಕೆ ನೀರು ತುಂಬಿರುತ್ತದೆ. ಅದು ಕುಬ್ಜಾ ನದಿಯ ನೀರು. ಗರ್ಭಗುಡಿಯಲ್ಲಿ ಅಮ್ಮನವರ ಪಾದಕ್ಕೆ ಕುಬ್ಜಾ ನದಿ ನೀರು ಸ್ಪರ್ಶಿಸುತ್ತಂತೆ. ನೀರು ಸ್ಪರ್ಶಿಸುವಾಗ ತಾಯಿ ಹೂವನ್ನು ಕುಬ್ಜಾಗೆ ವರವಾಗಿ ನೀಡುತ್ತಾಳಂತೆ. ನಿಜಕ್ಕೂ ಈ ಪವಾಡವನ್ನ ಶ್ರಾವಣ ಮಾಸದಲ್ಲಿ ನಾವು ಕಣ್ತುಂಬಿಕೊಳ್ಳಬಹುದು. ಇನ್ನು ಶ್ರೀ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಆಲಯಕ್ಕೆ ಬರೀ ಹಿಂದೂ ಭಕ್ತರು ಬರುವುದಷ್ಟೇ ಅಲ್ಲ, ಮುಸ್ಲಿಂ ಭಕ್ತರು ಸಹ ಬಂದು ಅಮ್ಮನ ದರ್ಶನ ಪಡೆಯೋದು ಮತ್ತೊಂದು ವಿಶೇಷ. ದೇವಾಲಯದಲ್ಲಿ ಪ್ರತಿದಿನ ಸಂಜೆ ಸಲಾಂ ಪೂಜೆ ಸಹ ನೆರವೇರುತ್ತದೆ. ಶ್ರಾವಣ ಮಾಸ ಬಂದರೆ ಸಾಕು, ಕಮಲಶಿಲೆಗೆ ಸಾಗರೋಪಾದಿಯಲ್ಲಿ ಭಕ್ತರು ಬಂದು ತಾಯಿಯ ಪವಾಡ ವೀಕ್ಷಿಸಿ ದರ್ಶನ ಪಡೆಯುತ್ತಾರೆ. ದುರ್ಗಾ ಪರಮೇಶ್ವರಿ ಲಿಂಗ ರೂಪದಲ್ಲಿ ಕಾಣುವ ಜೊತೆಗೆ ಅಲಂಕಾರಿತ ತಾಯಿಯ ವಿಗ್ರಹ ಸಹ ದರ್ಶಿಸಬಹುದು. ದೇವಾಲಯದಲ್ಲಿ ಬೆಳಗ್ಗೆ ಆರು ಗಂಟೆಯಿಂದ ಪೂಜೆಗಳು ನೆರವೇರಿಸಲಾಗುತ್ತದೆ. ರಾತ್ರಿ ಎಂಟು ಗಂಟೆಗೆ ಕೊನೆ ಪೂಜೆ ನೆರವೇರುತ್ತದೆ. ಕಮಲಶಿಲೆ ದೇವಸ್ಥಾನಕ್ಕೆ ಬರೋ ಭಕ್ತರಿಗೆ ಅನ್ನಪ್ರಸಾದವೂ ಇದೆ. ಇನ್ನು ದೇವಸ್ಥಾನ ಸಮೀಪದಲ್ಲೇ ಆದಿಗುಹಾಲಯ ಸಹ ತುಂಬಾ ಶಕ್ತಿದಾಯಕವಾದದ್ದು. ಇಲ್ಲಿರೋ ನಾಗದೇವತೆಗಳನ್ನು ದರ್ಶಿಸಿದರೆ ನಾಗದೋಷಗಳ ನಿವಾರಣೆ ಆಗುತ್ತೆ ಎಂಬ ಬಲವಾದ ನಂಬಿಕೆ ಇದೆ. ಕಮಲಶಿಲೆಗೆ ಹೋಗಲು ಕುಂದಾಪುರದಿಂದ ಮೂವತ್ತೈದು ಕಿಲೋಮೀಟರ್ ದೂರವಿದೆ. ಕುಂದಾಪುರವರೆಗೂ ಟ್ರೈನಲ್ಲಿ ಹೋಗಿ ಅಲ್ಲಿಂದ ಬಸ್ ವ್ಯವಸ್ಥೆಗಳಿವೆ. ಇನ್ನು ಕಮಲಶಿಲೆಯಲ್ಲಿ ರೂಮ್ಗಳ ಸೌಕರ್ಯವೂ ಇದೆ. ಮನಮೋಹಕ ಸಹ್ಯಾದ್ರಿ ಬೆಟ್ಟ, ಹಸಿರಿನ ನಡುವೆ ಹರಿದು ಬರೋ ಕುಬ್ಜಾ ನದಿ, ಇದರಲ್ಲಿ ಭಕ್ತಿ ತುಂಬಿಸೋ ದೇವಾಲಯ ನಿಜಕ್ಕೂ ನೋಡಲೇಬೇಕಾದ ಸುಂದರ ಕ್ಷೇತ್ರ. ಈ ಸ್ಥಳಕ್ಕೆ ನೀವು ಇನ್ನೂ ಹೋಗಿಲ್ಲ ಅಂದರೆ ತಪ್ಪದೇ ಹೋಗಿ ಬನ್ನಿ, ತಾಯಿಯ ಕೃಪೆಗೆ ಪಾತ್ರರಾಗಿ. ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೇವೆ. ವಿಡಿಯೋಗೆ ತಪ್ಪದೇ ಲೈಕ್ ಮಾಡಿ, ಹಾಗೆ ಬೇರೆಯವರಿಗೂ ಮಿಸ್ ಮಾಡದೆ ಶೇರ್ ಮಾಡಿ.